ಎಲ್ಲರಿಗೂ ನಮಸ್ಕಾರ. ಈ ಜಗತ್ತಿನಲ್ಲಿ ಕನಸುಗಳನ್ನು ಕಾಣದ ವ್ಯಕ್ತಿಯೇ ಇರುವುದಿಲ್ಲ. ಕನಸು ಮನುಷ್ಯನ ಮನಸ್ಸಿನ ಉತ್ಪನ್ನ ಅಥವಾ ಕಲ್ಪನೆಯೂ ಆಗಿರಬಹುದು. ಸಾಮಾನ್ಯವಾಗಿ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಕೆಲವು ಸನ್ನಿವೇಶಗಳು ಅಥವಾ ಘಟನೆಗಳನ್ನು ಅನುಭವಿಸುತ್ತೇವೆ. ಅದು ನಮ್ಮ ಮೆದುಳಿನ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತದೆ ಮತ್ತು ಅದೇ ಘಟನೆಗಳು ಒಂದು ದಿನ ಅಥವಾ ಇನ್ನೊಂದು ದಿನದಲ್ಲಿ ಕನಸುಗಳ ರೂಪವನ್ನು ಪಡೆದುಕೊಳ್ಳುವ ಮೂಲಕ ರಾತ್ರಿ ಇಡೀ ನಮ್ಮನ್ನು ತೊಂದರೆಗೊಳಿಸುತ್ತವೆ. ಅನೇಕ ಜನರು ಒಂದೇ ಕನಸನ್ನು ಮತ್ತೆ ಮತ್ತೆ ಕಾಣುತ್ತದೆ. ಈ ರೀತಿ ಕನಸು ಪದೇ ಪದೇ ಬಿದ್ದರೆ ಆ ಕನಸಿಗೆ ಸಂಬಂಧಿಸಿದ ಘಟನೆಯು ನಿಮ್ಮ ನಿಜ ಜೀವನಕ್ಕೆ ಸಂಬಂಧಿಸಿದೆ ಎಂದರ್ಥ. ಜ್ಯೋತಿಷ್ಯದ ಪ್ರಕಾರ ಪ್ರತಿ ಕನಸಿಗೆ ಕೆಲವು ಅರ್ಥಗಳಿವೆ. ನೀವು ಕನಸಿನಲ್ಲಿ ನೀರನ್ನು ಕಂಡರೆ ಅದು ಶುಭ ಮತ್ತು ಅಶುಭ ಪರಿಣಾಮಗಳನ್ನು ಉಂಟು ಮಾಡಬಹುದು. ಏಕೆಂದರೆ ನಮ್ಮ ಭವಿಷ್ಯದಲ್ಲಿ ನಾವು ಎದುರಿಸುವ ತೊಂದರೆಗಳ ಬಗ್ಗೆ ಅನೇಕ ಕನಸುಗಳು ನಮ್ಮನ್ನು ಎಚ್ಚರಿಸುತ್ತವೆ. ಕನಸಿನಲ್ಲಿ ನೀರು ಕಂಡರೆ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕನಸಿನಲ್ಲಿ ನೀರು ಬಂದರೆ ಅದಕ್ಕೆ ಹಲವು ಅರ್ಥಗಳಿವೆ. ಅಂದರೆ ಯಾವ ರೀತಿಯ ನೀರನ್ನು ನೋಡಲಾಗುತ್ತದೆ ಎಂಬುದರ ಆಧಾರದ ಮೇಲೆ ಅರ್ಥಗಳು ಅವಲಂಬಿತವಾಗಿರುತ್ತವೆ. ನೀರು ಭಾವನೆಗಳ ಸಂಕೇತವಾಗಿದೆ, ನಿಮ್ಮ ಅಂತಃಪ್ರಜ್ಞೆಯ ಅಂಶ. ಹಾಗೆಯೇ ನೀರು ದೈವಿಕತೆಗೆ ಸಂಬಂಧಿಸಿದೆ. ಆಂಗ್ಲ ಭಾಷೆಯಲ್ಲಿ ಪ್ರವಾಹವನ್ನು ಫ್ಲಡ್ ಎಂದು ಕರೆಯುತ್ತಾರೆ. ಇವುಗಳನ್ನು ಅತ್ಯಂತ ನೈಸರ್ಗಿಕ ವಿಪತ್ತುಗಳೆಂದು ಪರಿಗಣಿಸಲಾಗಿದೆ. ಪ್ರವಾಹ ಬಂದಾಗಲೆಲ್ಲ ಸಮಸ್ಯೆಗಳಾಗುತ್ತವೆ. ನೀವು ಕನಸಿನಲ್ಲಿ ಪ್ರವಾಹವನ್ನು ಕಂಡರೆ ಅದು ನಿಮಗೆ ತೊಂದರೆ ಮತ್ತು ಮುಂಬರುವ ಸಮಯದಲ್ಲಿ ದುಃಖದ ಸಂಕೇತವಾಗಿದೆ. ಕನಸಿನಲ್ಲಿ ಪ್ರವಾಹವನ್ನು ನೋಡುವುದು ಎಂದರೆ ನೀವು ಶೀಘ್ರದಲ್ಲೇ ಯಾವುದೇ ಕೆಟ್ಟ ಸುದ್ದಿಯನ್ನ ಕೇಳಲಿದ್ದೀರಿ ಎಂದರ್ಥ. ಕನಸಿನಲ್ಲಿ ಮಳೆ ಹನಿಗಳನ್ನು ನೋಡುವುದು ನಿಮಗೆ ಉತ್ತಮ ಸಂಕೇತವಾಗಿರಬಹುದು. ನೀವು ಕನಸಿನಲ್ಲಿ ಸೌಮ್ಯವಾದ ಮಳೆಯ ಹನಿಗಳನ್ನು ನೋಡಿದರೆ ನೀವು ತುಂಬಾ ಕ್ಷಮಿಸುವ ವ್ಯಕ್ತಿ ಎಂದು ಅರ್ಥ. ನೀವು ಕನಸಿನಲ್ಲಿ ದೊಡ್ಡ ಪ್ರಮಾಣದ ಮಳೆಯ ಹನಿಗಳನ್ನು ನೀವು ನೋಡಿದರೆ ನಿಮ್ಮ ಹಿಂದಿನ ಸಮಸ್ಯೆಗಳಿಂದ ಬಹಳ ಬೇಗ ಮುಕ್ತಿ ಪಡೆಯಲಿದ್ದೀರಿ ಎಂದರ್ಥ. ನೀವು ಕನಸಿನಲ್ಲಿ ನದಿ ನೀರನ್ನು ನೋಡಿದರೆ ಅದು ನಿಮಗೆ ಒಳ್ಳೆಯ ಸಂಕೇತವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನೀರು ಕಂಡರೆ ಅಥವಾ ನದಿ ನೀರನ್ನು ಕನಸಿನಲ್ಲಿ ಕಂಡರೆ ಮನುಷ್ಯನ ಆಸೆ ಆಕಾಂಕ್ಷೆಗಳು ಬಹಳ ಬೇಗ ಈಡೇರಿ ಅದೃಷ್ಟವು ಬದಲಾಗಲಿದೆ ಎಂದರ್ಥ. ನೀವು ಕನಸಿನಲ್ಲಿ ಸಮುದ್ರದ ನೀರನ್ನು ನೋಡಿದರೆ ಇದರ ಅರ್ಥ ನೀವು ಶೀಘ್ರದಲ್ಲೇ ನಿಮ್ಮ ತಪ್ಪುಗಳನ್ನು ಸುಧಾರಿಸಿಕೊಳ್ಳಬೇಕು, ಇಲ್ಲದಿದ್ದರೆ ನೀವು ಕೆಟ್ಟ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು ಎಂದರ್ಥ.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನೀರು ಅಥವಾ ಶುದ್ಧ ನೀರನ್ನು ನೋಡುವುದು ಅತ್ಯುತ್ತಮ ನೀರು ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಕನಸಿನಲ್ಲಿ ಶುದ್ಧ ನೀರನ್ನು ನೀವು ನೋಡಿದರೆ ಇದರ ಅರ್ಥ ನೀವು ಉತ್ತಮ ಅವಕಾಶಗಳನ್ನು ಪಡೆಯುತ್ತೀರಿ ಮತ್ತು ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಕನಸಿನಲ್ಲಿ ಕೊಳಕು ಅಥವಾ ಕಲುಷಿತ ನೀರು ಎಂದರೆ ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ಬಹಳಷ್ಟು ತೊಂದರೆಗಳು ಬರಲಿದೆ ಎಂದರ್ಥ. ನೀವು ಶುಭ ಕಾರ್ಯವನ್ನು ಪ್ರಾರಂಭಿಸಲು ಯೋಚಿಸುತ್ತಿದ್ದರೆ ಅದನ್ನು ಸ್ವಲ್ಪ ಸಮಯದವರೆಗೆ ಮುಂದಿಡಿ ಅಥವಾ ಆ ಕೆಲಸದಲ್ಲಿ ನೀವು ಎಂದಿಗೂ ಯಶಸ್ವಿಯಾಗುವುದಿಲ್ಲ ಎನ್ನಲಾಗುತ್ತದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.